Hi friends, welcome to my channel. Friends, ಇದನ್ನು ನಾವು ಕಲ್ಲಂಗಡಿ ಹಣ್ಣಿನ ಸಿಪ್ಪೆಯಲ್ಲಿ ಹಲ್ವ ಮಾಡೋದು ನೋಡೋಣ. ನೋಡಿ ಎಷ್ಟು ಚೆನ್ನಾಗಿದೆ, ಸೂಪರಾಗಿದೆ, ತುಂಬ ಹೆಲ್ತಿ ಕೂಡ, ತುಂಬ ತಂಪು. ನೋಡಿ, ನಾನು ಎರಡು ಕಲ್ಲಂಗಡಿ ಹಣ್ಣೊಂದು ಸಿಪ್ಪೆ ತೆಗೆದು ತುರಿದು ಇಟ್ಟಿದ್ದೀನಿ. ಜೊತೆಗೆ ನೋಡಿ ಇದು ಶುಗರು. ನಾನು ಎರಡು ಬೌಲು ಇದಕ್ಕೆ ಒಂದು ಚಿಕ್ಕ ಬೌಲಲ್ಲಿ ತೊಗೊಂಡಿದ್ದೀನಿ, ಅರ್ಧ ಮುಕ್ಕಾಲು ಬೌಲು ಸಕ್ಕರೆನ. ಗೋಡಂಬಿ ದ್ರಾಕ್ಷಿ ನಾಲ್ಕೇ ಪದಾರ್ಥದಲ್ಲಿ ಮಾಡೋದು. ನೋಡಿ, ತುರಿದಿಟ್ಟಿರೋ ಸಿಪ್ಪೆ ಮತ್ತು ಸಕ್ಕರೆ, ತುಪ್ಪ, ಗೋಡಂಬಿ, ದ್ರಾಕ್ಷಿ, 5 ಪದಾರ್ಥ ಅಷ್ಟೇ. ಈಗ ನಾನು ಅದನ್ನು ನೋಡಿ ನೀರನ್ನು ಒಂದು ಬಟ್ಟೆಗೆ ಹಾಕ್ಕೊಂಡು ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಏಕೆಂದರೆ ನೀರು ಸ್ವಲ್ಪ ನೀರು ಬಾರ್ದು ಅದು ಹಲ್ವ ಮಾಡೋದಕ್ಕೆ. ಅದು ಹಿಂಡಿದ್ರೆ ರಸ ಎಲ್ಲ ಹೋಗುತ್ತೆ, ನೀರು ರೀತಿ. ಅದಕ್ಕೆ ಇವಾಗೆಲ್ಲ ನೋಡಿ ಎಲ್ಲ ಡ್ರೈ ಆಗಿದೆ. ಇವಾಗ ನಾವು ನೋಡಿ ಎಷ್ಟು ಡ್ರೈ ಆಗಿದೆ. ಒಂದು ಬಟ್ಟೆಗೆ ಹಾಕೊಂಡು ಅದನ್ನು ನೀಟಾಗಿ ಕೈಲಿ ಹಿಂಡ್ಕೊಂಡ್ರೂ ಆಗುತ್ತೆ, ಇಲ್ಲ ಒಂದು ಬಟ್ಟೆಗೆ ಹಾಕೊಂಡು ಅದನ್ನು ಚೆನ್ನಾಗಿ ಹಿಂಡಿದ್ರೂ ಆಗುತ್ತೆ. ಒಂದು ಪಾನ್ ಇಟ್ಟಿದ್ದೀನಿ, ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿ ಗೋಡಂಬಿ ಮತ್ತು ದ್ರಾಕ್ಷಿನ ಈ ರೀತಿ ಫ್ರೈ ಮಾಡ್ಕೊಳ್ಳೋಣ. ಇದೇ ರೀತಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನ್ನ ಎಲ್ಲ ವೀಡಿಯೋಗಳನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಇದು ತುಂಬ ಒಳ್ಳೆಯದು, ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರೆ. ಈ ಹೊರಗಡೆ ಅಲ್ಲಿ ಇಲ್ಲೆಲ್ಲ ಕೊಡೋ ಬದಲು ಮಕ್ಕಳಿಗೆ ತಿನ್ನೋದಕ್ಕೆ ಈ ರೀತಿ ಮನೇಲೇ ಮಾಡಿಕೊಟ್ರೆ ಮಕ್ಕಳು ಆರಾಮಾಗಿ ಖುಷಿಯಿಂದ ತಿಂತವೆ. ರಜೆ ಅಲ್ವ ಈಗ, ಬೇಸಿಗೆ ರಜಾ, ಹಾಗಾಗಿ ನೋಡಿ ಎಲ್ಲ ಆಗಿದೆ, ಫ್ರೈ ಆಗಿದೆ. ಇವಾಗ ಸ್ವಲ್ಪ ಈ ಟೈಮಲ್ಲಿ ಕಡಿಮೆ ಉರಿ ಇರಲಿ. ನೋಡಿ ನೀಟಾಗಿದೆ. ಸೈಡ್ಗೆ ಎತ್ತಿಟ್ಕೊಳ್ಳೋಣ ಇದನ್ನು. ಆಯಿತು. ಇವಾಗ ಅದೇ ಬಾಣಲಿಗೆ ತುಪ್ಪ ಹಾಕಿ ಈಗ ನಾವು ಕಲ್ಲಂಗಡಿ ಹಣ್ಣೊಂದು ಸಿಪ್ಪೆ ಇದೆಲ್ಲ ಎಲ್ಲನೂ ನೀರು ತೆಗೆದಿಟ್ಟಿದ್ವಲ್ಲ ಅದನ್ನು ಹಾಕಿ ಚೆನ್ನಾಗಿ ನೀಟಾಗಿ ಫ್ರೈ ಮಾಡೋಣ. ನೀವು ತುಪ್ಪನ ಒಂದೇ ಸಲ ಹಾಕ್ಬಾರ್ದು, ಹಂತ ಹಂತವಾಗಿ ಹಾಕಬೇಕು. ಅದಕ್ಕೆ ಉರಿ ಮೀಡಿಯಮ್ ಫ್ಲೇಮಲ್ಲೇ ಇರಲಿ. ನೋಡಿ ಈ ರೀತಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡೋಕ್ಕೂ ತುಂಬ ಅದು ನಾವು ಕಲ್ಲಂಗಡಿ ಹಣ್ಣು ಸಿಪ್ಪೆಲಿ ಮಾಡಿದ್ವಿ ಅಂತ ಯಾರೂ ಪತ್ತೆ ಮಾಡೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಈ ಕ್ಯಾರೆಟು ಹೇಗೆ ಮಾಡ್ತೀವೋ ಅದೇ ರೀತಿ ಆ ತುರಿ ಬದಲು ಈ ತುರಿ ಹಾಕಿರ್ತೀವಿ ಅಷ್ಟೇ ಸಿಪ್ಪೆದು. ತುಂಬ ಚೆನ್ನಾಗಿರುತ್ತೆ, ಇಷ್ಟಪಟ್ಟು ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರೆ. ಮತ್ತು ಅದನ್ನು ನಾವು ಮಾಡಿ ಇಟ್ಕೊಂಡು ಅದನ್ನು ಒಂದು ವಾರ 15 ದಿನ ಆದರೂ ತಿನ್ಬೋದು, ಅದನ್ನೇನು ತೊಂದರೆ ಇಲ್ಲ ಫ್ರೀಜರಲ್ಲಿ ಇಟ್ಕೊಂಡು. ನೋಡಿ ಎಷ್ಟು ಚೆನ್ನಾಗಿ, ತುಪ್ಪ ಜಾಸ್ತಿ ಹಾಕೋದ್ರಿಂದ ಅದು ಕೆಡೋದಿಲ್ಲ, ಹಾಗಾಗಿ ತುಪ್ಪದಲ್ಲೇ ಮಾಡ್ತೀವಲ್ಲ ಜಾಸ್ತಿ.
ನೋಡಿ ಇವಾಗ ಇನ್ನೊಂದು ಸ್ವಲ್ಪ ನಾವು ತುಪ್ಪ ಹಾಕಬೇಕು. ನೀರು ಸ್ವಲ್ಪನೂ ಸೋಗಿಸ್ಬಾರ್ದು, ನೀರೇ ಹಾಕಬಾರ್ದು, ಸ್ವಲ್ಪನೂ ಡ್ರಾಪ್ನೂ. ಕೈ ಆಡಿಸ್ತಾನೆ ಬೇಕು, ತಲೆ ಹಿಡಿದ್ಬಿಡುತ್ತೆ ಇಲ್ಲಾಂದರೆ. ಈಗ ಶುಗರ್ ಹಾಕೊಳ್ಳೋಣ, ಸ್ವಲ್ಪ ಸಕ್ಕರೆ ಹಾಕೊಂಡು ಅದನ್ನು ಕೂಡ ನೀಟಾಗಿ ಒಂದು ಕಡೆಯಿಂದ ಎಲ್ಲನೂ ಮಿಕ್ಸ್ ಮಾಡೋಣ. ಬೆಲ್ಲ ಬೇಕಾದ್ರೆ ಬೆಲ್ಲ ಹಾಕೋಬೋದು ನೀವು, ಇಲ್ಲ ತುಪ್ಪನಾರು ಹಾಕೋಬೋದು. ಬೆಲ್ಲ ಬೇಡ ಅಂದರೆ ನಾವು ಸಕ್ಕರೆನೂ ಹಾಕೋಬೋದು. ಬೆಲ್ಲ ಇನ್ನೂ ಚೆನ್ನಾಗಿರುತ್ತೆ, ಬರೀ ಅಂಟು ಬರುತ್ತೆ ಅಂತಾಗಿ ಇದನ್ನು ಸಕ್ಕರೆ ಹಾಕೋದು. ಎಲ್ಲ ನೀರು ಬಿಡ್ತಾ ಇದೆ. ಇದಕ್ಕೆ ತುಪ್ಪನೂ ಕೂಡ ನಾನು ಹಾಕಿದ್ದೀನಿ, ಜಾಸ್ತಿ ಹಾಕಿದ್ದೆ ಮತ್ತೆ, ಬಟ್ ಅದನ್ನು ವೀಡಿಯೋ ಮಾಡಲಿಲ್ಲ ಹಾಕುವಾಗ. ನೀವು ಇದೇ ರೀತಿ ಮಕ್ಕಳು ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಅದನ್ನು ಎಷ್ಟು ದಿನ ಆದರೂ ಒಂದು ವಾರ ಏನಾದ್ರು ಇಡ್ಬೋದು ನಾವು. ಎಲ್ಲ ನೋಡಿ, ಎಲ್ಲ ತುಪ್ಪ ಬಿಡ್ತಾಯಿದೆ ಅಂದರೆ ಚೆನ್ನಾಗಿ ಬೆಂದಿದೆ ಅಂತ. ಇನ್ನು ಸ್ವಲ್ಪ ಆಗಲಿ. ನೋಡ್ತಾಯಿದೆ ನೋಡಿ ಎಷ್ಟು ಚೆನ್ನಾಗಿದೆ. ಅದೆಲ್ಲ ಸುಣ್ಣು ಎಷ್ಟೇ ಇದ್ದರೂ ಕೂಡ ಅದು ಕಡಿಮೆ ಆಗಿಬಿಡುತ್ತೆ. ಅದು ಎಲ್ಲ ಜಾಸ್ತಿ ಆಗಿರೋದೆಲ್ಲ ಬೆಂದು ಬೆಂದು ಅದು ಸ್ವಲ್ಪ ಕಡಿಮೆ ಆಗಿಬಿಡುತ್ತೆ. ಕೈಯಂತೂ ನೀವು ಆಡಿಸ್ತಾನೆ ಇರಬೇಕು, ಕೈ ಬಿಡಬಾರ್ದು. ನಾವು ಮಿಕ್ಸ್ ಆ ಕಡೆ ಈ ಕಡೆ ನಾವು ಮಿಕ್ಸ್ ಮಾಡಿದ್ರೆ ಸರಿ, ಇಲ್ಲಾಂದರೆ ಅದು ತಲೆ ಹಿಡಿದ್ಬಿಡುತ್ತೆ. ಹಾಗಾಗಿ ಈಗ ನಾವು ನೋಡಿ ಎಲ್ಲ ಆಗಿದೆ ಅದು. ಈಗ ಗೋಡಂಬಿ ದ್ರಾಕ್ಷಿ ಹುರಿದು ಇಟ್ಟಿದ್ವಲ್ಲ ತುಪ್ಪದಲ್ಲಿ, ಅದನ್ನು ಕೂಡ ಸೇರಿಸ್ಕೊಳ್ಳೋಣ. ಎಲ್ಲನ ಅದನ್ನು ಸೇರಿಸ್ಕೊಂಡು ನೀಟಾಗಿ ಫ್ರೈ ಮಾಡೋಣ. ಒಂದು ಅರ್ಧ ಬೌಲು ತುಪ್ಪ ಬೇಕಾಗುತ್ತೆ. ನೀವು ತುಪ್ಪ ಕಡಿಮೆ ಜಾಸ್ತಿ ನಮ್ಮ ಹತ್ರ ಇಲ್ಲ ಅಂದರೆ ಸ್ವಲ್ಪ ಸಹ ಎಣ್ಣೆನೂ ಸ್ವಲ್ಪ ಸೇರಿಸ್ಕೋಬೋದು. ನಾನು ಫುಲ್ ತುಪ್ಪದಲ್ಲೇ ಮಾಡಿದ್ದೀನಿ. ತುಪ್ಪದಲ್ಲಿ ಮಾಡಿದ್ರೆ ಅದ್ರ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ, ನೋಡ್ತಾಯಿದ್ರೆ ಆಹಾ ಬಾಯಿ ನೀರೇ ಬರ್ತಿದೆ. ನೋಡಿ ಎಲ್ಲ ಅದುವಾಗಿ ಫುಲ್ಲು ಕಂಪ್ಲೀಟ್ ಆಗಿದೆ ಇವಾಗ. ನೋಡಿ ನೋಡ್ತಾಯಿದ್ರೆ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಇದೇ ರೀತಿ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ನನ್ನೆಲ್ಲ ವಿಡಿಯೋಗಳನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಮತ್ತು ನಾನು ಹಾಕೋ ಎಲ್ಲ ವಿಡಿಯೋಗಳು ತಮಗೆ ಇಷ್ಟ ಆದರೆ ಕಮೆಂಟ್ ಕೂಡ ಮಾಡಿ. ನೋಡಿ ಅದನ್ನು ನೋಡ್ತಾ ಇದ್ದಾರೆ, ನೋಡಿ ಎಷ್ಟು ಚೆನ್ನಾಗಿದೆ, ಸೂಪರಾಗಿದೆ.
ಇವಾಗ ಇದನ್ನ ಸ್ವಲ್ಪ ಇದಾಗಿರಲಿ, ಅದು ತುಂಬ ದಿನ ಇಡಬೇಕು ಅಂದಾಗ, ಅದು ಸ್ವಲ್ಪ ದಿನ ಇಡಬೇಕಂದಾಗ ಎಲ್ಲ ನೀಟಾಗಿ ಒಂದು ಡ್ರಾಪು ಎಣ್ಣೆ ಎಲ್ಲ ನೀರಿರಬಾರ್ದು, ಅಷ್ಟು ಚೆನ್ನಾಗಿರಬೇಕು. ಎಲ್ಲ ಈ ರೀತಿ ಕಡಿಮೆ ಉರಿ, ಎಲ್ಲ ಲೋ ಫ್ಲೇಮಲ್ಲಿರಬೇಕು ಉರಿ. ಸ್ಟವ್ ಉರಿ ಜಾಸ್ತಿ ಇರಬಾರ್ದು ಟೈಮಲ್ಲಿ. ಮೊದಲಿಂದನೂ ಅದನ್ನೇ ಕಡಿಮೆಲೇ ಇರಬೇಕು, ಲೋ ಫ್ಲೇಮಲ್ಲೇ. ನೋಡಿ ಎಷ್ಟು ಚೆನ್ನಾಗಿದೆ. ವಾವ್! ಒಂದು ಪ್ಲೇಟಿಗೆ ನಾನು ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ಸರ್ವ್ ಮಾಡಿ ಇಟ್ಟಿದ್ದೀನಿ. ವಾವ್, ಸೂಪರಾಗಿದೆ ಫ್ರೆಂಡ್ಸ್. ನೋಡ್ತಿದ್ರೆ ಬಾಯಿನ ನೀರೇ ಬರ್ತಿದೆ. ವಾವ್! ಇದೇ ರೀತಿ ನಾನು ಚಾನಲ್ ಸಪೋರ್ಟ್ ಮಾಡಿ, ನೀವು ಮಾಡ್ಕೊತೀನಿ. Thank you friends, thank you very much.